ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿ ನಡೆಸಿದ ಬಳಿಕ ಪಾಕಿಸ್ತಾನ್ ಹಾಗೂ ಭಾರತದ ನಡುವೆ ಘರ್ಷಣೆ ನಡೀತಾ ಇದೆ. ಇದರ ಬೆನ್ನಲ್ಲೇ ಪಾಕಿಸ್ತಾನಿಗಳನ್ನ ಭಾರತ ಬಿಟ್ಟು ತೊಲಗಬೇಕು ಎಂದು ಹೇಳಲಾಗಿತ್ತು. ಇದರ ಬೆನ್ನಲ್ಲೇ ಯಾರೂ ನಂಬದೇ ಇರುವ ಸಂಗತಿಯೊಂದು ಹೊರಬಿದ್ದಿದೆ. ಅದೇನಂದ್ರೆ, ಪಾಕಿಸ್ತಾನದ ಮಾಜಿ ಸಂಸದರೊಬ್ಬರು ಭಾರತದಲ್ಲಿ ಕುಲ್ಫಿ ಐಸ್ ಕ್ರೀಮ್ ಮಾರಾಟ ಮಾಡ್ತಿದ್ದಾರೆ. ಪಾಕಿಸ್ತಾನದ ಮಾಜಿ ಸಂಸದನಾಗಿರುವ ದಬಯಾ ರಾಮ್ ಅವರು ಕುಟುಂಬ ಸಮೇತ ಹರಿಯಾಣದ ಫತೇಹಾಬಾದ್ ಜಿಲ್ಲೆಯ ರಾಟಿಯಾ ತಹಸಿಲ್ ರತ್ತಂಗಡ ಗ್ರಾಮದಲ್ಲಿ ವಾಸವಾಗಿದ್ದಾರೆ. ಏಪ್ರಿಲ್ 22ರಂದು ನಡೆದ ಉಗ್ರರ ದಾಳಿ ಬೆನ್ನಲ್ಲೇ ದಬಯಾ ರಾಮ್ ಕುಟುಂಬವನ್ನ ಅಲ್ಲಿನ ಪೊಲೀಸರು ಕರೆದು ಸರ್ಕಾರದ ನಿರ್ದೇಶನಗಳನ್ನ ಪಾಲಿಸುವಂತೆ ತಿಳಿಸಿದ್ರು. ಅದರಂತೆ ಅವರ ಕುಟುಂಬಕ್ಕೆ ಪ್ರಶ್ನೆಗಳನ್ನ ಕೇಳಿ ವಾಪಸ್ ಮನೆಗೆ ಕಳುಹಿಸಲಾಗಿದೆ. ಈಗಾಗಲೇ ದಬಯಾರಾಮ್ ಕುಟುಂಬದ 34 ಮಂದಿ ಪೈಕಿ ಕೇವಲ 6 ಜನರು ಮಾತ್ರ ಭಾರತದ ಪೌರತ್ವವನ್ನ ಪಡೆದುಕೊಂಡಿದ್ದಾರೆ. ಉಳಿದ 28 ಜನರು ಇಲ್ಲಿನ ಶಾಶ್ವತ ನೆಲೆಗಾಗಿ ಭಾರತದ ಪೌರತ್ವವನ್ನ ಪಡೆಯಲು ಸರ್ಕಾರಕ್ಕೆ ಅರ್ಜಿಗಳನ್ನ ಸಲ್ಲಿಕೆ ಮಾಡಿದ್ದಾರೆ. ಇವರು ಜೀವನಕ್ಕಾಗಿ ಹರಿಯಾಣದಲ್ಲಿ ಐಸ್ ಕ್ರೀಮ್ ಹಾಗೇನೆ ಕುಲ್ಫಿ ಐಸ್ ಅನ್ನ ಮಾರಾಟ ಮಾಡ್ತಿದ್ದಾರೆ. ಭಾರತ ಹಾಗೂ ಪಾಕಿಸ್ತಾನ ವಿಭಜನೆ ಆಗೋದಕ್ಕೂ 2 ವರ್ಷ ಮೊದಲೇ ದಬಯಾರಾಮ್ ಪಾಕಿಸ್ತಾನದ ಪಂಜಾಬ್ನಲ್ಲಿ ಜನಿಸಿದ್ರು. ಇವರು ಜನಿಸಿದಾಗ ದೇಶರಾಜ್ ಎಂದು ಹೆಸರನ್ನ ತಂದೆ ತಾಯಿ ನಾಮಕರಣ ಮಾಡಿದ್ರು. ಆದ್ರೆ ನಂತರದ ದಿನಗಳಲ್ಲಿ ವೋಟರ್ ಐಡಿ ಮಾಡಲು ಅಧಿಕಾರಿಗಳು ಮನೆಗೆ ಬಂದಾಗ ಹೆಸರನ್ನ ಬದಲಾಯಿಸಿ ದಬಯಾರಾಮ್ ಎಂದು ಬದಲಾವಣೆ ಮಾಡಿದ್ರು. 1988ರ ಪಾಕ್ನ ಸಂಸದರ ಸದಸ್ಯರ ಪಟ್ಟಿಯಲ್ಲಿ ಇವರ ಹೆಸರು ಈಗಲೂ ಅಲ್ಲಾ ದಬಯಾ ಅಂತ ಇದೆ.
ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.